ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಇವಾಗ ಎಲ್ಲೇ ನೋಡಿದರೂ ನಮ್ಮ ಸುಧೀರ್ ತರುಣ್ ಅವರದ್ದೇ ಮಾತು. ಇವರು ತುಂಬಾ ಸೆನ್ಸೇಷನ್ ಆಗಿ ಹೋಗಿದ್ದಾರೆ. ಇತ್ತೀಚೆಗೆ ಝೀ ಕನ್ನಡದಲ್ಲಿ ಮಹಾನಟಿಯಲ್ಲಿ ಜಡ್ಜಾಗಿ ಬಂದಿದ್ದಾದಮೇಲೆ ಮನೆ ಮನೆ ಮಗನಾಗ್ಬಿಟ್ಟಿದ್ದಾರೆ. ಅವರ ಪ್ರೀತಿ, ಅವ್ರ ಇನ್ನೋಸೆನ್ಸ್ ಅಂತೂ ತುಂಬಾ ಇಷ್ಟ ಆಗೋಗಿದ್ದಾರೆ. ಎಲ್ಲ ಹುಡುಗಿರ್ಗಂತೂ ಒಂಥರ ಕ್ರಶ್ ಆಗಿಬಿಟ್ಟಿದ್ದಾರೆ ಈಗ. ಸುಧೀರ್ ತರುಣ್ ಯಾರು? ಬೇರೆ ಯಾರೂ ಅಲ್ಲ, ನಮ್ಮ ಜೈ ಡಿ ಬಾಸ್, ನಮ್ಮ ಜೈ ಡಿ ಬಾಸ್ ದರ್ಶನ್ ಅವರ ಆಪ್ತ ಮಿತ್ರ. ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ blockbuster super hit film ಕೊಟ್ಟಿರೋ ರಾಬರ್ಟ್, ದರ್ಶನ್ ಅವ್ರದ್ದು ರಾಬರ್ಟ್ ಮತ್ತು ಕಾಟೇರ ಫಿಲಮ್ ಕೂಡ ಡೈರೆಕ್ಟ್ ಮಾಡಿರೋ ಡೈರೆಕ್ಟರ್ ಇವರೇ ಸುಧೀರ್ ತರುಣ್. ಚಿನ್ನದಂಥ ಮನಸ್ಸಿರೋ ನಮ್ಮ ದರ್ಶನ್ ಅವರು ತಮ್ಮ ಕುಚುಕು ಗೆಳೆಯನಾದ ಸುಧೀರ್ ಅವ್ರನ್ನ ಸುಮ್ಮನೆ ಬಿಡ್ತಾರ? ಚಾನ್ಸೇ ಇಲ್ಲ. ಸೊ ರಾಬರ್ಟ್ ಫಿಲಮ್ ಶೂಟ್ ಮಾಡುವಾಗ ರಾಬರ್ಟ್ ಹೀರೋಯಿನ್ ಸೋನಲ್ ಅವರದು ಕ್ಲೋಸಪ್ ಶಾಟ್ಸ್ ತೆಗಿತಾ ಇದ್ರಂತೆ. ಸೊ ಅದನ್ನು ನೋಡಿ ದರ್ಶನ್ ಅವರು ಅವತ್ತಿನ ದಿನ ಅರ್ಧ ಗಂಟೆ ಲೇಟಾಗಿ ಬಂದಿದ್ರಂತೆ. ಸೊ ಆ ಕ್ಲೋಸಪ್ ಶಾಟ್ಸ್ ತೆಗಿಬೇಕಾದ್ರೆ, ಏನು ಮಚ್ಚ, ನೀನು ಅವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಕ್ಲೋಸಪ್ ಶಾಟ್ಸ್ ಎಲ್ಲ ತೆಗಿತಾ ಇದೆಯಾ, ನನಗಿಂತ ತುಂಬ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ರಂತೆ. ಅದಕ್ಕೆ ಅವರು ಸುಧೀರ್ ಅವರು ನಾಚಿ ನೀರಾಗಿ, ಇಲ್ಲ ಸರ್, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ರಂತೆ. ಹೀಗೆ ಒಂದು ಸಣ್ಣದಾಗಿ ಅವರಿಬ್ಬರ ಬಗ್ಗೆ ಗಾಸಿಪ್ ಸ್ಟಾರ್ಟ್ ಮಾಡಿದ್ರಂತೆ. ಹೀಗೆ ಅದು ಗಾಸಿಪ್ ಸ್ಟಾರ್ಟ್ ಮಾಡಿ ಮಾಡಿ ಇಡೀ ಸೆಟ್ಟು ಎಲ್ಲ ಕೂಡ ಅವ್ರದ್ದೇ ಮಾತುಕತೆ ಆಗಿರ್ತಾಯಿತ್ತಂತೆ. ಬಟ್ ಸುಧೀರ್ ಆಗಲಿ ಸೋನಲ್ ಆಗಲಿ ಇಬ್ಬರು ಒಬ್ರಿಗೊಬ್ರು ಮಾತಾಡಿದ್ದೇ ಇಲ್ಲ. ಸೊ ರಾಬರ್ಟ್ ಫಿಲಮ್ ಶೂಟ್ ಆಯಿತು, ಸೂಪರ್ ಹಿಟ್ ಆಯಿತು, ಎಲ್ಲ ಆಯಿತು. ದರ್ಶನ್ ಅವರು ಕೂಡ ಫುಲ್ ಖುಷಿ ಆದರು. ನೆಕ್ಸ್ಟ್ ಕಾಟೇರ ಫಿಲಮ್ ಡೈರೆಕ್ಟ್ ಮಾಡಿದ್ರು. ಈ ಹೀಗೆ ನಡೀತಾನೇ ಇತ್ತು. ಬಟ್ ಅವರಿಬ್ಬರ ಮಧ್ಯೆ ಏನೂ ಒಂದು ಫೋನ್ ಇಲ್ಲ, ಒಂದು ಡೇಟಿಂಗ್ ಇಲ್ಲ, ಏನೂ ಇಲ್ಲ. ಬಟ್ the thing is, ಎಲ್ಲರೂ ಇಷ್ಟು ಚೆನ್ನಾಗಿ ನಮ್ಮ ಬಗ್ಗೆ ಒಂದು ಹೇಳ್ತಾ ಇದ್ದಾರೆ, ಯಾಕೆ ಅದು ದೇವ್ರು ಮಾಡಿರೋ ಆಶೀರ್ವಾದನೇ ಆಗಿರ್ಬೋದು, ಡಿ ಬಾಸ್ ಹೇಳಿರೋದು ನಿಜಾನೇ ಆಗಿರ್ಬೋದು ಅಂತ ನಮ್ಮ ಸುಧೀರ್ ತರುಣ್ ಅವರು ಮತ್ತು ಸೋನಲ್ ಅವರು ಪರಸ್ಪರ ಒಪ್ಕೊಂಡು, ಯಾಕೆ ನಾವು ಇದೊಂದು ಟ್ರೈ ಮಾಡಿದ್ರೆ ಯಾಕೆ ಚೆನ್ನಾಗಿರಲ್ಲ ಅಂತ ಹೇಳಿ ಮ ಡೇಟಿಂಗ್ ಸ್ಟಾರ್ಟ್ ಮಾಡಿಕೊಂಡು ಇಬ್ರಿಗೂ ಮನೆಯಲ್ಲಿ ಫ್ಯಾಮಿಲಿ ಎರಡು ಫ್ಯಾಮ್ಲಿನೂ ಒಪ್ಪಿಸಿ ಫೈನಲಿ ಅವರು ಮದುವೆ ಆಗಿದ್ದಾರೆ. ಸೋನಲ್ ಅವರು ಕ್ರಿಶ್ಚಿಯನ್ ಆದರೂ ನಮ್ಮ ಸುಧೀರ್ ಅವರು ಅಪ್ಪಟ ಕನ್ನಡದವರು. ಇಬ್ಬರು ಒಬ್ರಿಗೊಬ್ರು ಪರಸ್ಪರ ಹೊಂದಾಣಿಕೆಯಿಂದ ಒಪ್ಕೊಂಡು ಮನೆ ಫ್ಯಾಮಿಲಿನ ಒಪ್ಪಿಸಿ ಎಷ್ಟು ಚೆನ್ನಾಗಿ ಮದುವೆ ಆದರು ಅಂದರೆ ಅವರಿಬ್ಬರು ನಾನು ನೋಡೋಕ್ಕೆ ಏನೋ ಒಂಥರ ಸಂತೋಷ ನೋಡಿ.
ಮದುವೆಗೇನೋ ಎಲ್ಲ ಅರೇಂಜ್ಮೆಂಟ್ಸ್ ಆಯಿತು, ಇಡೀ ಫ್ಯಾಮಿಲಿ ಒಪ್ಕೊಂಡ್ರು, ಎಲ್ಲರೂ ಇದ್ದಾರೆ. ಬಟ್ ಸುಧೀರ್ ಅವರ ತಂದೆ ಇಲ್ಲ ಆಗಿರೋದ್ರಿಂದ ಅವ್ರ ತಂದೆನ ತುಂಬಾ ಮಿಸ್ ಮಾಡ್ಕೊತಾ ಇದ್ರು. ಸೊ ಅವ್ರ ತಂದೆ ಕೂಡ ಆ ಮದುವೆಗೆ ಸಾಕ್ಷಿ ಆಗಬೇಕು ಅಂತ ಅರೇಂಜ್ಮೆಂಟ್ಸಲ್ಲಿ ಅವ್ರ ತಂದೆ ಫೋಟೋ ಕೂಡ ಹಾಕಿಸಿ ಅವ್ರ ತಂದೆ ಆಶೀರ್ವಾದ ಮಾಡೋ ರೀತಿ ಆ ಅರೇಂಜ್ಮೆಂಟ್ಸ್ ಕೂಡ ಮಾಡಿಸಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ಸುಧೀರ್ ಅವರು ಅವ್ರ ತಂದೆ ಅವ್ರ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ ನಿಜವಾಗ್ಲೂ ಹೇಳಬೇಕು ಅಂದರೆ ಶಬಾಷ್. ನಮ್ಮ ಜೈ ಡಿ ಬಾಸ್ ಮಾಡಿರೋ ಜೋಡಿ ಅಂದರೆ ಸುಮ್ಮನೆನಾ, ಒಂದು ಕೈ ಮೇಲೆ ಯಾವತ್ತಿದ್ರೂ ಅಲ್ವಾ? ನೋಡಿ ಎಷ್ಟು ಖುಷಿಯಾಗಿದೆ ಅವ್ರ ಪೇರ್ನ ನೋಡ್ತಾ ಇದ್ರೆ ಅಷ್ಟೇ ಸಂತೋಷ ಆಗುತ್ತೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಸುಧೀರ್ ತರುಣ್ ಅವರೇ ಮತ್ತು ಸೋನಲ್ ಅವರೇ. ಸುಧೀರ್ ತರುಣ್ ಅವರು ತಮ್ಮ ಮದುವೆನ ದರ್ಶನ್ ಅವರ ಡೇಟ್ಸ್ ಅನುಸಾರವಾಗಿ ಅವ್ರ ಮದುವೆನ ಅರೇಂಜ್ಮೆಂಟ್ಸ್ನ ಮಾಡ್ಕೊಂಡಿದ್ರಂತೆ. ಯಾಕಂದರೆ ದರ್ಶನ್ ಅವರು ಆ ಡೇಟಿಗೆ ಸಿಗದೇ ಇರೋ ಕಾರಣಕ್ಕೆ ಅವ್ರ ಡೇಟ್ ಸಿಗೋ ಕಾ ಸಿಗೋ ದಿವಸನ ಅವ್ರ ಮದುವೆನ ಮಾಡ್ಕೋಬೇಕು ಅಂತ ಎಲ್ಲ ಅರೇಂಜ್ಮೆಂಟ್ಸ್ ಆಗಿತ್ತು. ಬಟ್ ಕಾರಣಾಂತರಗಳಿಂದ ದರ್ಶನ್ ಅವರು ಅವ್ರ ಮದುವೆಗೆ ಬರೋಕ್ಕಾಗೋದಿಲ್ಲ. ಆದ್ರೂ ಅವ್ರ ಚಿಕ್ಕ ಗೆಳೆಯನ ಅವ್ರು ಮರ್ತಿಲ್ಲ. ಅವರು ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ ಅವ್ರ ಮದುವೆನಲ್ಲಿ. ಸುಧೀರ್ ತರುಣ್ ಅವರ ತಾಯಿ ಮಾಲತಿ ಸುಧೀರ್ ಅವರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಯಾಕಂದರೆ ಇಷ್ಟು ವರ್ಷ ಆದರೂ ತನ್ನ ಮಗನಿಗೆ ಮದುವೆ ಆಗಿಲ್ಲ ಅನ್ನೋ ಕೊರಗು ತುಂಬಾ ಕಾಡ್ತಾಯಿತ್ತು. ಯಾರಾದರೂ ಇರಲಿ, ನನ್ನ ಮಗನಿಗೆ ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದವರು ಇವಾಗ ಮದುವೆ ಆಗ್ತಾಯಿದ್ದಾರೆ ಅಂದರೆ ಅವ್ರ ತಾಯಿಗೆ ಎಷ್ಟು ಖುಷಿಯಾಗಿರಬೇಕು ಅಲ್ವ. ಅವರಿಬ್ಬರ ಜೋಡಿ ನೋಡ್ತಾ ಇದ್ದರೆ ಲಕ್ಷ್ಮೀ ಶ್ರೀನಿವಾಸ ಇದ್ದಂಗಿದೆ. ಒನ್ಸ್ ಅಗೇನ್ ತರುಣ್ ಸುನಿ ಸುಧೀರ್ ಹಾಗೂ ಸೋನಲ್ ಅವರಿಗೆ ಕಂಗ್ರ್ಯಾಚುಲೇಷನ್. ನಮ್ಮ ಸೋನಲ್ ಅವರು ನೋಡೋದಕ್ಕೆ ಮಹಾಲಕ್ಷ್ಮಿ ಇದ್ದಂಗಿದ್ದಾರೆ, ತುಂಬಾ ಮುದ್ದಾಗಿದ್ದಾರೆ. ಸೊ ಸುಧೀರ್ ಅವರು ಮದುವೆ ಮಾಡ್ಕೊಳ್ಳುವಾಗ ಅವ್ರಿಗೆ ತಾಳಿ ಕಟ್ಟೋ ಟೈಮ್ನಲ್ಲಿ ಅವ್ರಿಗೆ ಇದ್ದಿದ್ದು ಒಂದೇ ಯೋಚನೆ ಅಂತೆ, ನಾನಿವಾಗ ಮೂರು ಗಂಟೆ ಹಾಕ್ತಾ ಇರೋದು ದೊಡ್ಡದಲ್ಲ, ಆ ಮೂರು ಗಂಟನ್ನ ನಾನು ಕೊನೆವರೆಗೂ ಉಳಿಸ್ಕೋಬೇಕು, ಸೋನಲ್ ಅವ್ರನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಕಾಪಾಡ್ಕೋಬೇಕು ಕಾಪಾಡ್ಕೋಬೇಕು ಅಂತ ತುಂಬ ಹಂಬಲಿಸ್ತಾರಂತೆ. ನಿಜವಾಗ್ಲೂ ಈ ಥರ ಯೋಚನೆ ಮಾಡೋ ಹುಡುಗನ್ನ ಸೋನಲ್ ಅವರು ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದಾರೆ. ಯಾರು ತಾನೇ ಈ ರೀತಿ ಯೋಚನೆ ಮಾಡ್ತಾರೆ? ಅವ್ರ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರದೇ ಇರೋಂಗೆ ಈ ಹುಡುಗಿನ ಲೈಫ್ ಲಾಂಗ್ ಕಾಪಾಡ್ಕೋಬೇಕೆಂಬ ಭಾವನೆ ನಿಜವಾಗ್ಲೂ ತುಂಬಾ ಮನಸ್ಸಿಗೆ ಇಷ್ಟ ಆಗತ್ತೆ. ಸೋನಲ್ ಅವರು ತುಂಬಾ ಪುಣ್ಯ ಮಾಡಿದ್ದಾರೆ ಈ ಥರ ಗಂಡನ ಪಡೆಯೋದಕ್ಕೆ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೈ ಡಿ ಬಾಸ್.